ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ರಾಹುಲ್ ಗಾಂಧಿ ಅವರ ಬಳಿ ಇದ್ದಂಥ ಒಂದು ಪ್ರಬಲವಾದ ಅಸ್ತ್ರವನ್ನ ಸುಪ್ರೀಂ ಕೋರ್ಟ್ ಕಿತ್ತುಕೊಂಡು ಬಿಟ್ಟಿತು. 2024ರ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರನ್ನ ಮಣಿಸಬೇಕೆಂದ್ರೆ ಇಂಥದೊಂದು ಭಾರಿ ಪ್ರಬಲವಾದಂಥ ಅಸ್ತ್ರ ನನ್ನ ಬಳಿ ಇದೆ ಅಂತ ಪರಿಭಾವಿಸಿದ್ದರು ಸ್ವತಃ ರಾಹುಲ್ ಗಾಂಧಿಯವರು. ಆದರೆ ಈಗಾಗಿರುವಂಥ ಬೆಳವಣಿಗೆಯಿಂದ ನಿಶಸ್ತ್ರರಾಗಿ ಬಿಟ್ಟಿದ್ದಾರೆ ರಾಹುಲ್ ಗಾಂಧಿ. ಏನು ವಿಷಯ? ವಿಷಯ ಬಹಳ ಗಡಸಾದದ್ದು, ವಿಷಯ ಬಹಳ ಕಠಿಣಾತಿ ಕಠಿಣವಾದದ್ದು, ವಿಷಯ ಈ ದೇಶದ ಎಕಾನಮಿಯನ್ನು ತಗ್ಗಿಸುವಂಥ ದೇಶದ್ರೋಹಿ ಕೆಲಸದ್ದು. ಏನದು? ಗೌತಮ್ ಅದಾನಿಗೆ ಸಂಬಂಧಪಟ್ಟದ್ದು ಮತ್ತು HindenburgResearch ಎನ್ನುವಂಥ ಸಂಸ್ಥೆ ಭಾರತದ ಒಬ್ಬ ಉದ್ಯಮಿಯ ವಿರುದ್ಧವಾಗಿ ಮಾಡಿದಂಥ ಪಿತೂರಿಯ ಕಥೆ. ಜನವರಿ 3, 2024 ಸುಪ್ರೀಂ ಕೋರ್ಟಿನ ಆನರಬಲ್ ಚೀಫ್ ಜಸ್ಟಿಸ್ DY Chandrachud ಅವರು, JusticeDYChandrachud ಅವರು ಒಂದು ತೀರ್ಪನ್ನು ನೀಡುವ ಮೂಲಕ ರಾಹುಲ್ ಗಾಂಧಿಯವರ ಸಂಪೂರ್ಣ ತಂತ್ರಗಾರಿಕೆಯನ್ನು ಪತನಗೊಳಿಸಿ ಬಿಟ್ಟಿದ್ದಾರೆ. ವಿಷಯವನ್ನು ಹೇಳ್ತೀನಿ ಕೇಳಿ. 2023 ಜನವರಿ ಬಜೆಟ್ ಅಧಿವೇಶನ ಹತ್ರ ಇದೆ. ಲೋಕಸಭೆಯಲ್ಲಿ 3 ಅಧಿವೇಶನ ಆಗ್ತವೆ. ಒಂದು ಬಜೆಟ್ ಅಧಿವೇಶನ, ಇನ್ನೊಂದು ಮಳೆಗಾಲದ ಅಧಿವೇಶನ, ಮಾನ್ಸೂನ್ ಅಧಿವೇಶನ, ಮೂರನೇದು ಶೀತಕಾಲೀನ ಅಂದರೆ ಚಳಿಗಾಲದ ಅಧಿವೇಶನ. ಈ 3 ಅಧಿವೇಶನದಲ್ಲಿ ಬಹಳ ಮುಖ್ಯವಾದದ್ದು ಬಜೆಟ್ ಅಧಿವೇಶನ. ಏಕೆಂದರೆ ದೇಶದ ಆರ್ಥಿಕತೆ ತೀರ್ಮಾನ ಆಗುವಂಥದ್ದು ಅತ್ಯಂತ ಸಕಾರಾತ್ಮಕವಾಗಿ ಪ್ರತಿಯೊಬ್ಬರೂ ಕ್ರಿಯಾತ್ಮಕವಾಗಿ ಸಂಸದರು ಇದರಲ್ಲಿ ಪಾಲ್ಗೊಳ್ಳಬೇಕು. ಅಂಥ ಸಂದರ್ಭದಲ್ಲಿ ಒಂದು ವರದಿ ಇಡೀ ಭಾರತದ ಆರ್ಥಿಕತೆಯ ಮೇಲೆ ಬಹಳ ದೊಡ್ಡ ಮಟ್ಟದ ದುಷ್ಪರಿಣಾಮವನ್ನು ಬೀರಿಬಿಡುತ್ತೆ. ಅದು HindenburgResearch. GautamAdani ಅನ್ನುವಂಥ ಒಬ್ಬ ವ್ಯಕ್ತಿ ಭಾರತ ದೇಶದ ಹೂಡಿಕೆದಾರರ ದುಡ್ಡನ್ನು ಲಪಟಾಯಿಸುತ್ತಿದ್ದಾರೆ, SEBI ರೂಲ್ಸ್ಗೆ ವಿರುದ್ಧವಾಗಿ ಇವರು ದಂಧೆ ಮಾಡ್ತಾ ಇದ್ದಾರೆ ಅಂತ ಒಂದು ವರದಿಯನ್ನು ಬಿಡುಗಡೆ ಮಾಡಿಬಿಡುತ್ತೆ. ಅಮೆರಿಕೆಯ ಸಂಸ್ಥೆ, ದಿವಾಳಿಕೋರ ಸಂಸ್ಥೆ, ಅಮೆರಿಕೆಯೇ ನಂಬಲಾರದಂಥ ಒಂದು ಸಂಸ್ಥೆ ಭಾರತದಲ್ಲಿ ಗೌತಮ್ ಅದಾನಿ ವಿರುದ್ಧ ಒಂದು HindenburgResearch ಬಂದ್ಬಿಡುತ್ತೆ. ಅದನ್ನು ಹಿಡ್ಕೊಂಡು ರಾಹುಲ್ ಗಾಂಧಿ, ಕಾಂಗ್ರೆಸ್ ಪಕ್ಷ, ವಿಪಕ್ಷದವರು ಸೇರಿ ಬಜೆಟ್ ಅಧಿವೇಶನ ನಡೆಯಲಾರದ ಹಾಗೆ ನಿರಂತರವಾಗಿ ದಾಳಿಯನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಏನಂತ, ಇದು ಸುಪ್ರೀಂ ಕೋರ್ಟಿನಲ್ಲಿ ಇದರ ಬಗ್ಗೆ ತನಿಖೆಯಾಗಬೇಕು, ಜೊತೆಗೆ JPCಯನ್ನು ಕೂರಿಸ್ಬೇಕಂದ್ರೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯನ್ನು ಕೂರಿಸಬೇಕು. ಶರದ್ ಪವಾರ್ ಹೇಳ್ತಾರೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಕೂರಿಸಿದ್ರೆ ಪ್ರಯೋಜನ ಇಲ್ಲ, ಏಕೆಂದರೆ ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ BJP ಅವರು ಇರ್ತಾರೆ, ಇದನ್ನು ಮಾಡಿ ಪ್ರಯೋಜನ ಇಲ್ಲ, ಸುಪ್ರೀಂ ಕೋರ್ಟೇ ಇದನ್ನು ಮಾಡಬೇಕು. ನಿರಂತರವಾಗಿ ಸಭಾತ್ಯಾಗ ಮಾಡಲಾಗತ್ತೆ, ಲೋಕಸಭೆ ಅಧಿವೇಶನ ನಡೆಯಲಾರದ ಹಾಗೆ ನೋಡಿಕೊಳ್ಳಲಾಗತ್ತೆ, ಪ್ರತಿ ದಿವಸ ಹಂಗಾಮ ನಡೆಯುತ್ತೆ, ಅರಾಜಕತೆ ಸೃಷ್ಟಿಯಾಗತ್ತೆ.
ಪ್ರತಿನಿತ್ಯ ಸಂಸದರೆಲ್ಲ ಬೀದಿಗೆ ಬಂದು ಹೋರಾಟ ಮಾಡಲಿಕ್ಕೆ ಶುರು ಮಾಡ್ತಾರೆ. ಭಾರತ ದೇಶದ ಹೂಡಿಕೆದಾರರ ದುಡ್ಡನ್ನು ಈ ರೀತಿ ನರೇಂದ್ರ ಮೋದಿ ಅವರು ಲಪಟಾಯಿಸ್ತಾ ಇದ್ದಾರೆ, ಗೌತಮ್ ಅದಾನಿ ಜೇಬಿಗೆ ಹಾಕ್ತಾ ಇದ್ದಾರೆ, ನರೇಂದ್ರ ಮೋದಿ ಅತ್ಯಂತ ಭ್ರಷ್ಟಾತಿ ಭ್ರಷ್ಟ, ಗೌತಮ್ ಅದಾನಿ ಅವರು ಸೇರಿ ದೇಶವನ್ನು ಲೂಟಿ ಮಾಡ್ತಾ ಇದ್ದಾರೆ. ನಮ್ಮ ಇದೆ State Bank Of India ದ ಹೂಡಿಕೆದಾರರ ಕಥೆಯನ್ನು, LIC ಹೂಡಿಕೆದಾರರ ಕಥೆಯನ್ನು, ಈ ರೀತಿಯಾದಂಥ ದಾಳಿ ಮಾಡಿದಾಗ ಇಡೀ ಷೇರು ಮಾರ್ಕೆಟು ಕುಸಿಯಲಿಕ್ಕೆ ಶುರುವಾಗತ್ತೆ. ನೋಡಿ, ಒಂದು ದೇಶದ ಎಕಾನಮಿಯ ವಿರುದ್ಧ ಮಾಡಿದಂಥ ಷಡ್ಯಂತ್ರ ಇದು. ಯಾವುದೋ ಅಮೆರಿಕೆ HindenburgResearchನವರು ಮಾಡಿರೋ ವರದಿಯ ಕುರಿತು ಅದನ್ನು ವಿಶ್ವಾಸಾರ್ಹವಾಗಿ ಇಟ್ಕೊಂಡು ಭಾರತ ದೇಶದ ಒಂದು ಪ್ರಮುಖ ಪಕ್ಷ ತನ್ನ ನೇತೃತ್ವದಲ್ಲಿ ಎಲ್ಲ ವಿಪಕ್ಷವನ್ನು ಒಡಗೂಡಿಸಿ ಇಡೀ ದೇಶದ ಎಕಾನಮಿಯನ್ನು ಕೆಡುತ್ತದೆ ಅಂದರೆ ಅದು ದೇಶದ್ರೋಹದ ಕೆಲಸ ಹೌದಾ ಅಲ್ವಾ ನನಗೆ ಹೇಳಿ. ಆಯಿತು, ಅದಾದ ಮೇಲೆ ಸುಪ್ರೀಂ ಕೋರ್ಟ್ಗೆ ರಿಟ್ ಹಾಕಲಾಗತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ 6 ಜನರ ಕಮಿಟಿಯನ್ನು ಮಾಡಲಾಗತ್ತೆ. 6 ಜನರ ಕಮಿಟಿಯಲ್ಲಿ 24 ಅಂಶಗಳನ್ನು ಪ್ರಸ್ತಾಪ ಮಾಡಿರಲಾಗತ್ತೆ. ಯಾವ ರೀತಿ ಗೌತಮ್ ಅದಾನಿ ಅವರು ಲೋಪಗಳನ್ನು ಮಾಡಿರಬಹುದು ಅನ್ನುವಂಥ ಅಂಶಗಳನ್ನು ಹಾಕಲಾಗಿರುತ್ತೆ. ತಜ್ಞರ ಸಮಿತಿಯನ್ನು ಸುಪ್ರೀಂ ಕೋರ್ಟ್ ನೇಮಿಸಿರತ್ತೆ. ಅದು ಮಾರ್ಚ್ನಲ್ಲಿ ತನ್ನ ವರದಿಯನ್ನು ಕೊಡುತ್ತೆ. 2023 ಮಾರ್ಚ್ನಲ್ಲಿ ಏನಂತ, SEBI ಯಿಂದ ಯಾವುದೇ ರೀತಿಯಾದಂಥ ಲೋಪಗಳು ಚ್ಯುತಿಯೂ ಆಗಿಲ್ಲ, ಯಾವ ಹೂಡಿಕೆದಾರರ ದುಡ್ಡನ್ನು ಕೂಡ ಲಪಟಾಯಿಸಲಾಗಿಲ್ಲ, ಅಪವ್ಯಯಗೊಳಿಸಲಾಗಿಲ್ಲ, SEBI ರೆಗ್ಯುಲೇಟರಿ ಏನಿದೆ ಅದರ ಪ್ರಕಾರವೇ ವ್ಯವಹಾರ ನಡೆದಿದೆ ಅಂತ ತನ್ನ ತೀರ್ಪನ್ನು ಕೊಟ್ಬಿಡುತ್ತೆ. ಮೊಕದ್ದಮೆ ಹಾಕ್ತಾರೆ ಪ್ರಶಾಂತ್ ಭೂಷಣ್, ಇದರ ಕುರಿತಾಗಿ CBI ತನಿಖೆ ಆಗಬೇಕು ಅಂತ ಒಂದು ಮೊಕದ್ದಮೆಯನ್ನು ಹಾಕ್ತಾರೆ. ವಿಚಾರಣೆ ನಡೆಯುತ್ತೆ. ವಿಚಾರಣೆ ನಡೆದಾದ್ಮೇಲೆ ಮೊನ್ನೆ 2023 ನವೆಂಬರ್ 24ಕ್ಕೆ ತ್ರಿಸದಸ್ಯ ಪೀಠ, ಆನರೇಬಲ್ ಚೀಫ್ JusticeDYChandrachud ಅವರ ನೇತೃತ್ವದ ತ್ರಿಸದಸ್ಯ ಪೀಠದ ವಿಚಾರಣೆಯ ನಂತರ ನವೆಂಬರ್ 24ಕ್ಕೆ ಅದರ ತೀರ್ಪನ್ನು ಕಾಯ್ದಿರಿಸಲಾಗಿರುತ್ತೆ. ಜನವರಿ 3 ನಿನ್ನೆಯ ದಿನ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಯಾವುದೋ ದೇಶದ ಒಂದು ವರದಿಯನ್ನು ಆಧರಿಸಿ ನಮ್ಮ ದೇಶದ ಒಂದು ಸಂಸ್ಥೆಯಾದಂಥ, ಸ್ವಾಯತ್ತ ಸಂಸ್ಥೆಯಾದಂಥ SEBI ಯ ಮೇಲೆ ನಾವು ಗೂಬೆ ಕೂರಿಸಲಿಕ್ಕೆ ಆಗುವುದಿಲ್ಲ. ಮತ್ತು ಯಾರನ್ನು ಕೇಸ್ ಹಾಕಿದ್ರಲ್ಲ, ಕೇಸ್ ಹಾಕಿದವರು ಯಾರು? ಪ್ರಶಾಂತ್ ಭೂಷಣ್. ಪ್ರಶಾಂತ್ ಭೂಷಣ್ ಅವರಿಗೆ ಕೋರ್ಟ್ ಹೇಳುತ್ತೆ, ನೀವು ಯಾವುದೋ ಪತ್ರಿಕೆ ವರದಿಯನ್ನು ಹಿಡ್ಕೊಂಬಂದು ನಮ್ಮ ದೇಶದ ಸ್ವಾಯತ್ತ ಸಂಸ್ಥೆಯ ವಿರುದ್ಧ ತನಿಖೆ ಮಾಡಿ ಅಂತ ಕೇಳುವುದೇ ತಪ್ಪು. ಈ ರೀತಿಯ ಪ್ರಮಾದಗಳು ಆಗಬಾರದು. ನಮ್ಮ ಸಂಸ್ಥೆ, ನಮ್ಮ ದೇಶದ ಸ್ವಾಯತ್ತ ಸಂಸ್ಥೆಯ ರೆಗ್ಯುಲೇಟರಿ ಅಥಾರಿಟಿ ಸಂಸ್ಥೆ ಏನಿದೆ ಅದನ್ನು ನಾವು ನಂಬಬೇಕಾಗತ್ತೆ. ಸುಪ್ರೀಂ ಕೋರ್ಟು ಇದರಲ್ಲಿ ಮೂಗು ತೂರಿಸಲಿಕ್ಕಾಗುವುದಿಲ್ಲ. ಈಗಾಗಲೇ 24 ಅಂಶಗಳಲ್ಲಿ 22 ಅಂಶಗಳಲ್ಲಿ ಯಾವುದೇ ರೀತಿಯ ಚ್ಯುತಿ ಆಗಿಲ್ಲ ಅಂತ ಈಗಾಗಲೇ ವರದಿ ಬಂದಿದೆ. 2 ಅಂಶಗಳನ್ನು 3 ತಿಂಗಳಲ್ಲಿ ವಿಲೇವಾರಿ ಮಾಡಬೇಕು, ಆಗ್ರಹ ಅಲ್ಲ, 3 ತಿಂಗಳಲ್ಲಿ ವಿಲೇವಾರಿ ಮಾಡಿ ಅಂತ ಕೇಳ್ಕೊಳ್ಳುತ್ತೆ ಸುಪ್ರೀಂ ಕೋರ್ಟ್. ಅಲ್ಲಿಗೆ ಪ್ರಶಾಂತ್ ಭೂಷಣ್, ರಾಹುಲ್ ಗಾಂಧಿ ಅವರಿಗೆ ಬಹಳ ದೊಡ್ಡ ಮಟ್ಟದ ಹಿನ್ನಡೆ ಉಂಟಾಗಿದೆ. ಪ್ರಶಾಂತ್ ಭೂಷಣ್ಗೆ ಇದೇನು ಹೊಸದಲ್ಲ, ಅವರಿಗೆ ಉದ್ಯೋಗ ಇದು, ಕೇಸ್ ಹಾಕೋದು ಅವ್ರ ಉದ್ಯೋಗ, ಸೋಲ್ತಾರೆ ಗೆಲ್ತಾರೆ. ರಾಹುಲ್ ಗಾಂಧಿ ಕಥೆಯನ್ನು ಹೇಳಿ, ರಾಹುಲ್ ಗಾಂಧಿ 2019ರ ಚುನಾವಣೆಯಲ್ಲಿ ಇದೇ ರೀತಿಯ ಇನ್ನೊಂದು ವಿಷಯವನ್ನು ಎತ್ಕೊಂಡಿದ್ರು, ನಿಮ್ಗೆ ನೆನಪಿದೆ. ನರೇಂದ್ರ ಮೋದಿ ಅವರು ಈಗ ಗೌತಮ್ ಅದಾನಿ ಜೇಬಿಗೆ ದುಡ್ಡು ಹಾಕ್ತಾ ಇದ್ದಾರೆ ಅಂತ ಕಳೆದ 5 ವರ್ಷದಿಂದ ಹೇಳ್ತಾ ಇದ್ದಾರೆ. 5 ವರ್ಷದಿಂದ ಏನು ಹೇಳಿದ್ರು?
5 ವರ್ಷ ಹಿಂದೆ Raffael ಹಗರಣದ ಬಗ್ಗೆ ಮಾತಾಡಿದರು. AnilAmbani ಜೇಬಿಗೆ 30,000 ಕೋಟಿ ರೂಪಾಯಿಗಳನ್ನು ಹಾಕಿದ್ದಾರೆ ನರೇಂದ್ರ ಮೋದಿ ಅವರು ಅಂತ ನಿರಂತರವಾಗಿ ದಾಳಿ ಮಾಡಿದರು. ಮುಂದೆ Raffael ಹಗರಣದ ಕುರಿತು ಸುಪ್ರೀಂ ಕೋರ್ಟೇ ಕ್ಲೀನ್ ಚಿಟ್ ಕೊಡ್ತೀವಿ. ಕೊಟ್ಟಾದ್ಮೇಲೆ ಅದನ್ನು ದುರುಪಯೋಗ ಪಡಿಸ್ಕೊಂಡು ಅದ್ರ ಬಗ್ಗೆ ಮಾತಾಡಿದರು. ಸುಪ್ರೀಂ ಕೋರ್ಟ್ ಆರ್ಡರ್ ಇದ್ದಲೂ ಕೂಡ. ಅವಾಗ ಸುಪ್ರೀಂ ಕೋರ್ಟು ಕ್ಯಾಕರ್ಸಿ ಹಾಕಿ ಉಗಿದು ರಾಹುಲ್ ಗಾಂಧಿ ಅವ್ರು ಕರೆಸಿ ಅವ್ರ ಕಡೆಯಿಂದ ಮುಚ್ಚಳಿಕೆಯನ್ನು ಬರ್ಸ್ಕೊಂತು, ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿದೆ ಅಂತ. ಸ್ವತಃ ಇವರು ಕೋರ್ಟಿಗೆ ಹೋಗಿ ತಪ್ಪೊಪ್ಪಿಗೆ ಕ್ಷಮಾದಾನ ಬರ್ಕೊಟ್ರು, ನನ್ನ ತಪ್ಪಾಗಿದೆ, ನಾನು ಮಾತಾಡಬಾರ್ದಾಗಿತ್ತು ಹಿಂಗೆ ಅಂತ. Raffael ಹಗರಣದ ಬಗ್ಗೆ ಮತ್ತೆ ಅವತ್ತಿಂದ ಇವತ್ತವರೆಗೂ ಮಾತಾಡಿಲ್ಲ ಅವರು. ಈಗ ಅದಾನಿ ಮತ್ತು ಹಿಂಡನ್ಬರ್ಗ್ ಬಗ್ಗೆ ನಿರಂತರವಾಗಿ ಮಾತಾಡ್ತಾ ಇದ್ದಂಥ ವ್ಯಕ್ತಿ, ಈ ದೇಶದ ಹೂಡಿಕೆದಾರರ ದಿಕ್ಕು ತಪ್ಪಿಸಿದ ವ್ಯಕ್ತಿ, ಈ ದೇಶದ ಎಕಾನಮಿ ಬೀಳಲಿಕ್ಕೆ ಕಾರಣೀಭೂತನಾದಂಥ ವ್ಯಕ್ತಿ, ಒಂದು ಈ ದೇಶದ ಒಬ್ಬ ಉದ್ಯೋಗಪತಿಯ ಒಬ್ಬ ಆತನ ಅವನತಿಗೆ ಕಾರಣೀಭೂತನಾದ ವ್ಯಕ್ತಿ, ಈ ದೇಶದ ಜನರ ವಿರುದ್ಧವಾಗಿ ಪಿತೂರಿ ಮಾಡಿ HindenburgResearch ಇಟ್ಕೊಂಡು ಪಿತೂರಿ ಮಾಡಿದ ವ್ಯಕ್ತಿ ವಿರುದ್ಧ ಯಾಕೆ ಮೊಕದ್ದಮೆ ಹಾಕ್ತಾ ಇಲ್ಲ ಅನ್ನೋದು ನನ್ನ ಪ್ರಶ್ನೆ. ಬೇರೆ ಯಾವುದೇ ಜನಸಾಮಾನ್ಯರಾದರೆ ನೀವು ಬಿಡೋದಿಲ್ಲ, ಒಂದು ಸಣ್ಣ ತಪ್ಪು ಮಾಡಿದ್ರು ಎಳ್ಕೊಂಡೋಗಿ ಜೈಲಿಗೆ ಹಾಕ್ತಾರೆ. ರಾಹುಲ್ ಗಾಂಧಿ ಅವರು ಈ ದೇಶದ ಹೂಡಿಕೆದಾರರಲ್ಲಿ ಅಸ್ಥಿರತೆಯನ್ನು ಉಂಟು ಮಾಡಿದರು. ಹೂಡಿಕೆ ಮಾಡಿದವರು ಗಾಬರಿಯಾಗಿ ಶೇರ್ಗಳನ್ನು ಮಾರಾಟ ಮಾಡ್ಕೊಂಡ್ಬಿಟ್ರು, ಎಲ್ಲಿ ಬಿದ್ದೋಗ್ಬಿಡುತ್ತೋ, ಪತನ ಆಗಿಬಿಡುತ್ತೋ ಅಂತ. ಅವರ ಜೀವನದ ಉಳಿತಾಯದ ಹಣ, ಎಷ್ಟೋ ಜನ ನಿವೃತ್ತಿಯ ದುಡ್ಡು, ಪಿಂಚಣಿ ಹಣ, ಮನೆ ಮಾರಿದ ಹಣ, ಹೊಲ ಮಾರಿದ ಹಣ ತೆಗೆದುಕೊಂಡು ಹೋಗಿ ಶೇರ್ ಮಾರ್ಕೆಟ್ ಹಾಕಿರ್ತಾರೆ. ಯಾವಾಗಲೂ ದುಡ್ಡು ಹಾಕೋದು ನಮ್ಮಂಥ ಅತಿ ಮಧ್ಯಮ ವರ್ಗದವರೇ 100, 200, 500, 1000, 5000 ಕೂಡಿಸಿ ಬ್ಯಾಂಕಿನಲ್ಲೋ ಅಥವಾ ಶೇರ್ ಮಾರ್ಕೆಟ್ನಲ್ಲೋ ಹಾಕ್ಲಿಕ್ಕೆ ಪ್ರಯತ್ನ ಮಾಡುವಂಥವ್ರು. ಅಂಥವ್ರಿಗೆ ಗಾಬರಿ ಉಂಟು ಮಾಡಿ ಇಡೀ ದೇಶದ ಎಕಾನಮಿ ತತ್ತರಿಸಿ ಹೋಗೋ ಹಾಗೆ ಮಾಡಿದ್ರಲ್ಲ. ಈಗ ನಾವು ರಾಹುಲ್ ಗಾಂಧಿಯವರು ಕ್ಷಮೆ ಕೇಳಬೇಕು ಜನರದ್ದು, ನನ್ನಿಂದ ತಪ್ಪಾಗಿದೆ, ನಾನು ಜನರ ದಾರಿ ತಪ್ಪಿಸಿದ್ದೀನಿ, ನನ್ನಿಂದಾಗಿ ಭಾರತ ದೇಶದ ಎಕಾನಮಿ ಬಿದ್ದೋಯ್ತು ಅಂತ ಕೇಳಬೇಕು. ಆದರೆ ರಾಹುಲ್ ಗಾಂಧಿಗೆ ಅಂಥ ಔದಾರ್ಯದ ಗುಣ ಇಲ್ಲ. ಈ ಮನುಷ್ಯ ರಾಜಕೀಯವಾಗಿ ಏನು ಬೇಕಾದರೂ ಹುನ್ನಾರ ಮಾಡಲಿಕ್ಕೆ ಸಿದ್ಧನಾಗಿರುವಂಥ ಮನುಷ್ಯ. ಹಿಂಡನ್ಬರ್ಗ್ ಏನು, ಹಿಂಡನ್ಬರ್ಗು ಇದೇ ಕೆಲಸ ಮಾಡೋದು. ಅದು ಮೋಡೆಸ್ ಆಪರೆಂಡಿಯನ್ನು ಅರ್ಥ ಮಾಡ್ಕೋಬೇಕು ನೀವು. ಏನಂತ, ಹಿಂಡನ್ಬರ್ಗ್ ಮೊದಲು ಒಂದು ಯಾವುದಾದ್ರೂ ಆ ದೇಶದ ಭಾಳ ದೊಡ್ಡದಾದಂಥ ಕಂಪ್ನಿಯನ್ನು ಟಾರ್ಗೆಟ್ ಮಾಡುತ್ತೆ. ಅದಕ್ಕೆ ವಿದೇಶದ ಕೆಲವು ಉದ್ಯೋಗಪತಿಗಳು ಇನ್ವೆಸ್ಟ್ ಮಾಡ್ತಾರೆ. ಅದಕ್ಕೆ ಈ ರಿಸರ್ಚ್ ಹೊರಗೆ ಬರಲಿಕ್ಕೆ ಮಾಡಿ ಮಾರ್ಕೆಟಲ್ಲಿ, ಶೇರ್ ಮಾರ್ಕೆಟಲ್ಲಿ ಬೀಳಿಸ್ತಾರೆ. ಅದನ್ನು ಬೀಳಿಸಿ ಅದನ್ನು ಖರೀದಿ ಮಾಡಿ ಶಾರ್ಟ್ ಸೆಲ್ಲಿಂಗ್ ಅಂತಾರೆ. ಅದಾದಮೇಲೆ ಮಾರ್ಕೊಂಡ್ಬಿಡೋದು. ಅವರು ದುಡ್ಡು ಮಾಡಿಬಿಡ್ತಾರೆ, ನಮ್ಮ ದೇಶದವರು ಹಾಳಾಗಿಬಿಡ್ತಾರೆ. ಇದೇ ಮಲ್ಲಿಕಾರ್ಜುನ ಖರ್ಗೆ ಬೀದಿಗೆ ನಿಂತು ಹೋರಾಟ ಮಾಡಿದ್ರು, LIC ದುಡ್ಡು ಮುಳುಗೋಯ್ತು, State Bank of India ದುಡ್ಡು ಮುಳುಗೋಯ್ತು, ನಮ್ಮ ನಿವೃತ್ತರ ದುಡ್ಡು ಹೊರಟೋಯ್ತು, ಯಾರ್ಯಾರೋ ದುಡ್ಡು ಹಾಕಿ. ಈಗ ಇವರೆಲ್ಲ ಏನು ಹೇಳ್ತಾರೆ ಹೇಳಬೇಕು. ರಾಹುಲ್ ಗಾಂಧಿಯವರು ಇಡೀ ಜೀವನದಲ್ಲಿ ಪೆಗಾಸಸ್ ತಗೊಳ್ಳಿ, ಅದಾದಮೇಲೆ Raffael ತಗೊಳ್ಳಿ, ಅದಾದಮೇಲೆ ಅದಾನಿ ಇಶ್ಯೂ ತಗೊಳ್ಳಿ, ಹಿಂಡನ್ಬರ್ಗ್, ಅವರು ಇಡೀ ಜೀವನದ 20 ವರ್ಷದ ರಾಜಕೀಯ ಕರಿಯರಲ್ಲಿ ಒಂದೇ ಒಂದು ಸಕಾರಾತ್ಮಕವಾದ ಕೆಲಸ, ಕನ್ಸ್ಟ್ರಕ್ಟಿವ್ ಆಗಿ ಮಾಡಿರುವಂಥ ಒಂದು ಕೆಲಸ ನನಗೆ ದಯವಿಟ್ಟು ಹೇಳಿ.
ಜೊತೆಗೆ ಭಾರತದ ದೇಶದ ವಿರುದ್ಧ ಅವರು ಮಾಡಿರುವಂಥ ಷಡ್ಯಂತ್ರಗಳು, ಅವ್ರು ಮಾಡಿರುವಂಥ ಸುಳ್ಳು ಸುಳ್ಳು ಹಗರಣದ ಪಟ್ಟಿಯನ್ನು ನೋಡಿದರೆ ಒಂದೇ ಒಂದು ಸತ್ಯಾಸತ್ಯತೆ ಸಿಗಲಾರದಂಥ ಅವರ ದಾಖಲೆಗಳಿದ್ದಾವೆ. ಇಂಥ ಮನುಷ್ಯ ಈ ದೇಶದಲ್ಲಿ ಭವ್ಯ ಭಾರತದ ಪ್ರಧಾನಿ ಆಗಬೇಕು ಅಂತ ಕನಸು ಕಾಣ್ತಾರೆ. ಇವರು ಭಾರತ ನ್ಯಾಯ ಯಾತ್ರ ಅಂತ ಮಾಡ್ತಾರಂತೆ, ಇವರಿಗೆ ಎಲ್ಲರೂ ಬೆಂಬಲ ಕೊಡ್ತಾರಂತೆ. ನನಗೆ ನಂಬಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಂಥ ಮನುಷ್ಯನನ್ನು ಸಹಿಸ್ತಾ ಇದ್ದಾರಲ್ಲ ಕಾಂಗ್ರೆಸ್ನವರು, ಎಂಥ ಗುಲಾಮಿ ಮನಸ್ಥಿತಿ ಅನ್ನೋದನ್ನು ಆಲೋಚನೆ ಮಾಡಿ. ಮೊನ್ನೆ ಪಂಚರಾಜ್ಯಗಳ ಚುನಾವಣೆಯ ಸಂದರ್ಭದಲ್ಲಿ ಇನ್ನೊಂದು ಅಸ್ತ್ರ ಹಿಡ್ಕೊಂಡ್ರು, ನಮ್ಮ ನಮ್ಮ ಮಧ್ಯೆ ಒಡೆದು ಹಾಕುವಂಥದ್ದು ಏನು ಜಾತಿ ವಿಷಯ ಎತ್ಕೊಂಡ್ಬಿಟ್ರು. ಹಿಂದೂ ಧರ್ಮವನ್ನು ಒಡೆಯಬೇಕು ಅಂತ ತೀರ್ಮಾನ, ಅದಕ್ಕೆ OBC ಇಶ್ಯೂನ ಹಿಡ್ಕೊಂಡು ಓಡಾಡಿದ್ರು, ಸಂಪೂರ್ಣವಾಗಿ ವಿಫಲರಾದರು. ಜಾತಿ ಜನಗಣತಿ ಅನ್ನೋದು ಬಿಹಾರದಲ್ಲಿ ಅಟ್ಟರ್ ಫೇಲ್ಯೂರ್ ಆಗೋಯ್ತು. ಈಗ ಮತ್ತೆ ಇನ್ನೊಂದು ಬಹಳ ದೊಡ್ಡದಾದಂಥ ಹೊಡೆತ ಬಿದ್ದಿದೆ. ಬಹುಶಃ ಕಾಂಗ್ರೆಸ್ಸು ಮತ್ತು ರಾಹುಲ್ ಗಾಂಧಿ ಅವರಿಗೆ ಅತಿ ಕೆಟ್ಟ ಸಮಯ ನಡೀತಾ ಇದೆ ಈಗ. ಈ ಕಡೆ ಭಾರತ ದೇಶದ ಭಾರತೀಯರಿಗೆ ಅಮೃತ ಕಾಲ, ಈ ಕಡೆ ಕಾಂಗ್ರೆಸ್ಗೆ ಅವನತಿಯ ಕಾಲ. ಹೇಗಿದೆ ನೋಡಿ. ಅಂದರೆ ದೇಶ ಸಂಕ್ರಮಣ ಸ್ಥಿತಿಯಲ್ಲಿದೆ, ಒಳ್ಳೆ ಪರ್ವಕಾಲದಲ್ಲಿದ್ದೀವಿ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ಸಾಕ್ಷಿ ಬೇಕಾಗಿಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.